ರೀ, ನಾಳೆ ಹಬ್ಬ ಇದೆ ಅಲ್ಲ, ಅದಕ್ಕೆ ಅತ್ತೆನೋಗಿ ಮಾತಾಡ್ಸ್ಕೊಂಡ್ ಬರೋಣ ರೀ.
ಹಾಂ, ನೋಡಮ್ಮ ಹೆಂಗೆ ಮಾಡ್ತೀಯ ಅಂತ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ನಿಮ್ಮಿಬ್ರು ಜಗಳದಲ್ಲಿ ಇಲ್ಲಿ ನಾನು ನಮ್ಮಮ್ಮನ ಮಾತಾಡಿಸ್ತಿಲ್ಲ. ನಾನು ಮಾತಾಡಿಸ್ತಿಲ್ಲ ಅನ್ನಕ್ಕಿನ್ನ ನಮ್ಮಮ್ಮ ನನ್ನನ್ನು ಮಾತಾಡಿಸ್ತಾ ಇಲ್ಲ.
ಹ್ಞೂ ರೀ, ಆದರೆ ಇದೆಲ್ಲ ಗೊತ್ತು ತಾನೇ ನಿಮ್ಗೆ ಏನಾಗಿದೆ ಅಂತಂದು. ಎಲ್ಲ ಬೇರೆಯವ್ರ ಕಾರಣದಿಂದ ನಾವಿಬ್ಬರು ಜಗಳ ಮಾಡಿ ದೂರ ಆಗಿದ್ದೀವಿ. ಅದಕ್ಕೆ ನಾಳೆ ಹೋಗಿ ಹಬ್ಬದ ದಿನ ಮಾತಾಡ್ಸ್ಕೊಂಡು ಹಂಗೆ ಎಲ್ಲಿಗಾದ್ರೂ ಹೋಗಿ ಬರಬೇಕು ಅಂತ ಅನ್ಕೊಂಡಿದ್ದೀವಿ.
ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನೋಡ್ಬೇಕು ರೀ, ಅತ್ತೆ ಒಪ್ಕೊಂಡ್ರು ಅಂದ್ರೆ ಎಲ್ಲರೂ ಹೋಗಿ ಬರೋಣ ಅಂತ.
ಹಾಂ ಸರಿ ತಗೋ, ಹೋಗಿ ಬರೋಣ. ಬೆಳಗ್ಗೆ ರೆಡಿಯಾ? ಇವತ್ತು ಹೋಗಿ ಬರೋಣ ತಗೋ. ಇವತ್ತು ಹೋದ್ರೆ ಬೆಳಗ್ಗೆ ಎಲ್ಲಿಗಾರು ಟ್ರಿಪ್ಪಿಗೆ ಹೋಗಿ ಬರ್ಬೋದು.
ಹ್ಞೂ ರೀ, ಸರಿ ಆಯ್ತು.
ನಾಳೆ ಹಬ್ಬನ ಹಬ್ಬ, ಆ ಮಕ್ಕಳ ಜೊತೆಗೆ ಇರಬೇಕಾದಳು ಒಂಟಿಯಾಗಿ ಮನೇಲಿದ್ದೀನಿ. ನನ್ನ ಸೊಸೆದೇನು ತಪ್ಪಿಲ್ಲ ಅಂತ ಗೊತ್ತಾಯ್ತು. ಕಳಿಸಿದ್ಲು ಮೊಬೈಲು ವಿಡಿಯೋ ಮಾಡಿಬಿಟ್ಟು ಗಿರ್ಜಿ ಏನೇನು ಮಾತಾಡ್ಕೊಂಡಿದ್ದಾಳೆ ಅಂತ ಎಲ್ಲ ಕಳಿಸಿದ್ಲು. ನೋಡ್ಬಿಟ್ಟು ಭಾಳ ಬೇಜಾರಾಗ್ಬಿಡ್ತು. ಅವಳು ಮಾತು ಕಟ್ಕೊಂಡು ನನ್ನ ಸೊಸೆಗೆ ಏನೇ ಅನ್ಬಾರ್ದೆಲ್ಲ ಅಂದ್ಬಿಟ್ಟು ನಾ ಮನೆ ಬಿಟ್ಟು ಬಂದ್ಬಿಟ್ಟೆ. ಇವಾಗ ಹೆಂಗಪ್ಪ ನಾನು ಈ ಮಕ ಓದ್ಕೊಂಡು ಹೋಗ್ಲಿ ಅಂತ ನನಗೆ. ಛ. ಸರಿ, ನಾನೇನೋ ದೊಡ್ಡವಳು, ಏನೋ ಹಿಂಗೆ ಮಾಡ್ಬಿಟ್ಟೆ. ಒಂಚೂರು ಮಾತಾಡಿಸ್ಬೇಕು ಏನು ಅನ್ನೋದೇ ಇಲ್ಲ ನೋಡು. ಬಿಡು, ಹೋಗ್ಲಿ ಪಾಪ, ಅವರವು ಏನೋ ಕೆಲಸ ಇರಬೇಕೇನೋ ನೋಡೋಣ, ಬರ್ತಾರ ಹೆಂಗ ಇವತ್ತು.
ಅಮ್ಮ.
ಗೊತ್ತಿತ್ತು ಗೊತ್ತಿತ್ತು ನನ್ನ ಮಗ ಬರ್ತಾನೆ ಅಂತ. ಅಯ್ಯೋ ದೇವ, ನನ್ನ ಆಸೆ ಇಷ್ಟು ಬೇಗ ಈಡೇರಿಸಿ ಅಂತ ಗೊತ್ತಿರಲಿಲ್ಲಪ್ಪ. ನಿನಗೆ ಎಷ್ಟು ನಮಸ್ಕಾರ ಮಾಡಿದ್ರೆ ಸಾಲದಪ್ಪ.
ಅಮ್ಮ.
ಹಾಂ ಹೇಳ ಹೇಳ ನನ್ನ ಕಂದ, ನನಗೆ ಗೊತ್ತಿತ್ತಪ್ಪ ನೀನು ಬರ್ತೀಯ ಅಂತ. ಈ ತಾಯಿನ ನಾನು ಜಾಸ್ತಿ ದಿನ ಬಿಟ್ಟಿರಕ್ಕೆ ಸಾಧ್ಯ ಇಲ್ಲ. ನೀನು ನನಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು ನೀನು ಬರ್ತೀಯ ಅಂತ. ಹೆಂಗಿದೀಯ ಮಗನೇ? ಹಾಂ, ನಾನೆಂತ ತಪ್ಪು ಮಾಡ್ಬಿಟ್ನಪ್ಪ. ಹಾಂ, ನನಗೆ ಕ್ಷಮಿಸ್ಬಿಡ್ರಪ್ಪ. ಆದರೆ
ಅಮ್ಮ, ಎದಕ್ಕಾಗಿ ಮಾತಾಡ್ತೀಯ? ಹಾಂ, ನಾನೇ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಿಲ್ಲ. ನೀನು ಸ್ವಲ್ಪ ಮನಸ್ಸು ಈ ಥರ ಜಗಳ ಆದಾಗ ಸ್ವಲ್ಪ ಬಿಟ್ಬಿಡ್ಬೇಕು. ನಿಮ್ಮನ್ನು ಬಿಟ್ಬಿಟ್ರೆ ಅಂದ್ರೆ ನಿಮ್ಮ ಮನಸ್ಸು ಕೂಲ್ ಆಕತ್ತೆ. ಆಮೇಲೆ ಇಬ್ಬರು ಒಂದಾಕಿರಿ. ನಾನು ಅದಕ್ಕೆ ನಿನ್ನ ಸೊಸೆನೂ ಕರೆಕ್ಟಾಗಿ ಮಾತಾಡ್ಸಿಲ್ಲ, ನಿನ್ನೂ ಮಾತಾಡ್ಸಿಲ್ಲ. ನಿಮ್ಮಿಬ್ರು ಜಗಳದಾಗ ನಾನು ಬರಬಾರ್ದು ಅಂತ ಸುಮ್ಮನೆ ಇದ್ದೆ. ಹಂಗಂತ ನಾನೇ ನಿನ್ನನ್ನು ಮರ್ತೇ ಇಲ್ಲ ಅಮ್ಮ. ನಿನ್ನನ್ನು ಮರೆಯೋದು ನನ್ನ ಜೀವ ಹೋದಾಗ್ಲೆ.
ಎದಕ್ಕಂಗೆ ಮಾತಾಡ್ತೀಯಪ್ಪ? ಇಂಥವೆಲ್ಲ ಮಾತಾಡ್ಬೇಡಪ್ಪ, ನೀನೇ ನನ್ನ ಜೀವ.
ಅಳ್ಬೇಡ ಬಿಡಮ್ಮ, ಬಂದಿಲ್ಲ ಈಗ ನಾನು.
ಎಲ್ಲಿ ಗೀತಾ ಬರಲಿಲ್ಲ? ಹಾಂ, ಆಕಿಗಂತೂ ನಾನು ಭಾಳ ಅನ್ಯಾಯ ಮಾಡ್ಬಿಟ್ನಪ್ಪ. ಹಾಂ, ನನ್ನ ಸೊಸೆ ಬಂಗಾರದಂತ ಸೊಸೆಗೆ ನಾನು ಅನ್ಯಾಯ ಮಾಡ್ಬಿಟ್ಟೆ.
ಅಯ್ಯೋ, ನೀನೆಷ್ಟು ಅಕ್ಕಿ ಮೇಲೆ ಜೀವ ಇಟ್ಕಂದಿ, ಅಕ್ಕಿನೂ ನಿನ್ ಮೇಲೆ ಅಷ್ಟೇ ಜೀವ ಇಟ್ಕಂದಲ್ತ. ಅಕ್ಕಿ ಬರ್ಲಿದಂಗ ಹಾ ಹೆಂಗ ಅಕ್ಕಿನ ಕರ್ಕೊಂಬರ್ಲಿದಂಗ ನಾನು ಒಬ್ಬನೇ ಬರ್ತೀನೇನ?
ಮತ್ತೆ ಎಲ್ಲಿ ಎಲ್ಲಿ ಎಲ್ಲಿದ್ದಾಳ? ಬಂದಿಲ್ಲಲ್ಲ ಮತ್ತೆ?
ಅತ್ತೆ,
ಗೀತಾ ಬಾರವ್ವ ಬಾ.
ಅಯ್ಯೋ ಅತ್ತೆ, ಎದಕ್ ಕಳ್ತಿದ್ದೀರಿ ಬಿಡ್ರಿ ಅತ್ತೆ, ಅಳ್ಬೇಡ್ರಿ. ನೀವು ನನ್ನ ಅಮ್ಮನ ತರ ನೋಡ್ಕೊಂಡಿದ್ದೀರಾ. ನನಗೆ ಇಲ್ಲಿ ಮನೇಲಿದ್ದಾಗ ಅಮ್ಮನ ನೆನಪು ಬರ್ದರ ತರ ನೋಡ್ಕೊಂಡಿದ್ದೀರಾ ಅತ್ತೆ. ನಿಮ್ಮಿಂದ ಯಾವ ತಪ್ಪು ಆಗಕ್ ಸಾಧ್ಯ ಇಲ್ಲ ಅತ್ತೆ. ನನಗೆ ಗೊತ್ತಿತ್ತು ಅತ್ತೆ ನೀವು ಈ ತರ ಮಾಡೋರಲ್ಲ ಅನ್ನೋದು.
ಇಲ್ಲವ್ವ, ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಅದೆಲ್ಲ ಮರ್ತ್ಬಿಟ್ಟು ನಾನು ಆಕಿ ಗಿರ್ಜಿ ಮಾತು ಕೇಳ್ಕೊಂಡು ನಿನಗೆಷ್ಟು ಅನ್ಯಾಯ ಮಾಡಿಬಿಟ್ಟೆ, ನಾನೇನು ತಪ್ಪು ತಿಳ್ಕೊಂಬಿಟ್ಟೆ.
ಇಲ್ಲ ಅತ್ತೆ, ನಿಮ್ಮಿಂದ ಏನು ತಪ್ಪಾಗಿಲ್ಲ. ನೀವು ಇಷ್ಟು ಬೇಜಾರು ಮಾಡ್ಕೊಳ್ಬೇಡಿ ಪ್ಲೀಸ್.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕ್ ಬಿಡ್ತೀರಾ ಇಬ್ರು? ಏನ್ ಹಂಗ ಗಂಗಾಜಲ ಕಣ್ಣಾಗ ಹಂಗೆ ಅರಸ್ತಿದ್ದೀರಲ್ಲ. ಹೋಗ್ರಿಲಿ, ಉತ್ತರ ಕರ್ನಾಟಕ ಸೈಡು ಮಳಿನೇ ಆಗಿಲ್ಲಂತೆ, ಅತಿ ಸೊಸಿ ಸೇರ್ಕೊಂಡು ಅಲ್ಲಿ ಒಳಿನಾರ ಬರೋಸ್ರಿ ಅತ್ಲಾಗಿ.
ಏ ಮುಚ್ಚಲ ಬಾಯ್ನ, ನಿನಗೇನ್ ಗೊತ್ತು ನಮ್ಮ ಸಂಕಟ.
ಅದೇ ಸಾಕು ಬಿಡಿ, ಅಳದೆಲ್ಲ ಇವಾಗ ನಿಲ್ಲಿಸ್ಬಿಡೋಣ ಆಯ್ತಾ? ಹಾ ನಡ್ರಿ, ಮನೆಗೆ ಹೋಗೋಣ ನಡ್ರಿ. ನಾಳೆ ಸಂಕ್ರಾಂತಿ ಹಬ್ಬ. ಹಾ, ನೀವು ಮನೇಲಿ ಇಲ್ದಿರಾ ಎಷ್ಟು ದಿನ ನಾನು ಬಿಕೋ ಅಂತ ಕಳೆದಿದ್ದೀನೋ ನನಗೆ ಗೊತ್ತು ಅತ್ತೆ. ಬರ್ರಿ, ಇವಾಗಿಂದ ಇವಾಗ್ಲೇ ಹೋಗ್ಬೇಕು. ನಾಳೆ ಹಬ್ಬ ಅಲ್ಲೇ ನಾವು ಮಾಡೋಣ.
ಆ ಪಿಂಟು ಕರ್ಕೊಂಬರೋದಲ್ಲೇನವ? ಪಿಂಟು ಎಲ್ಲಿದ್ದಾನೆ?
ಇಲ್ಲ ಅತ್ತೆ, ಅವ್ನು ಸ್ಕೂಲಿಗೆ ಹೋಗಿದ್ದ. ನಾವು ಹಂಗೆ ಡೈರೆಕ್ಟ್ ಬಂದ್ಬಿಟ್ವಿ ಇಲ್ಲೇ. ಅವನು ಸಂಜೆ ಬರ್ತಾನೆ, ಇವಾಗ ಬರೋ ಟೈಮ್ ಈಗ. ಅಲ್ಲೇ ಅಮ್ಮರ ಮನೆಗೆ ಹೋಗ್ಲಿ ಅಂತ ಅಮ್ಮಂಗೆ ಹೇಳಿ ಬಂದಿದ್ದೆ.
ಹೌದೇನು? ಹಾ ಚೆನ್ನಾಗಾಯ್ತು ಬಿಡು. ನಾವು ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೆ ಏನೋ, ನಾವು ಬರೋಷ್ಟ್ರಿಗೆ ಅಲ್ಲಾದ್ರೂ ಇರಲಿ. ಸರಿ ಫಸ್ಟ್ ಹೋಗೋಣ ನಡಿ. ನನಗೆ ಇಲ್ಲಿ ಒಬ್ಬಳೇ ಇದ್ದು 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 ನನ್ನ ತಲೆ ಕೆಟ್ಟೋಗ್ಬಿಟ್ಟೈತೆ. ನಡಿ ನಮ್ಮ ಮನೆಗೆ ನಡಿ.
ಹಾ ಬರ್ರಿ, ನಾನು ಕಾರ್ ತೆಗಿತೀನಿ. ಇಬ್ರು ಅಮ್ಮ ಲಗೇಜ್ ರೆಡಿ ಮಾಡ್ಕೊಂಬಾ ಅಮ್ಮ, ನಾನು ಕಾರ್ ತೆಗ್ದಿರ್ತೀನಿ, ಹೋಗೋಣಂತೆ.
ಏನ್ ಲಗೇಜ್ ಇಲ್ಲ, ಬರ್ಬೇಕಾದ್ರೆ ಒಂದ್ ಸೀರೆ ತಗೊಂಬಂದಿದ್ದೆ, ಅದನ್ನೇ ತಗೊಂಡ್ ಹೋಗೋದಷ್ಟೇ. ನಡಿ ಹೋಗೋಣ ನಡಿ.
ಹಾ ಬರ್ರಿ ಅತ್ತೆ.
ಅಪ್ಪ ದೇವ, ನಂಗಂತೂ ಎಷ್ಟು ಖುಷಿ ಆಗ್ತೈತ್ ಗೊತ್ತೇನಪ್ಪ. ನಮ್ಮ ಮನ್ಯಾಗ ಬಂದ್ಬಿಟ್ಟು ಯಪ್ಪ ದೇವ.
ಇನ್ಮೇಲಿಂದ ನೀವಿಬ್ರು ಏನಾದ್ರು ಜಗಳ ಮಾಡ್ಬೇಕು ನೋಡ್ರಿ, ನಾನ್ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಏ ಇಲ್ಲ ತಾಳ್ರಿ, ಮತ್ತೆ ಯಾಕೆ ಜಗಳ ಮಾಡ್ತೀವಿ? ಇವಾಗೆಲ್ಲ ಗೊತ್ತಾಗಿದೆ ತಾನೇ ಯಾರ ಮಾತು ಕೇಳಬಾರ್ದು ಅಂತ. ಇನ್ಮೇಲಿಂದ ಯಾರು ಬಂದ್ ಏನ್ ಹೇಳಿದ್ರು ಅವರಿಗೆ ಉಗುದ್ ಕಳ್ಸೋದಷ್ಟೇ.
ಹ್ಞೂ, ಆಕೆ ಏನಾರು ಬರ್ಲಿ ಗಿರ್ಜಿ, ನಮ್ಮ ಮನೆ ಬಾಗ್ಲಿಗೆ ಬರ್ಲಿ, ಅವಾಗ ಐತೆ ಅವಳು ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಇನ್ನೊಂದ್ಸರ್ತಿ ಯಾರ ಮನೆ ಸಮಾಚಾರಕ್ಕೂ ಕೈ ಹಾಕ್ಬಾರ್ದು ಅವಳು, ಬರ್ಲಿ ಅವಳು.
ಅಯ್ಯೋ ಅತ್ತೆ, ಮತ್ತೆ ಹೇಳ್ತಾ ಇದ್ರು ಆ ಪ್ರೇಮ ಆಂಟಿ ಇದಾರಲ್ಲ ಅವರು ಅತ್ತೆ ಸೊಸೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನು ದೂರ ಮಾಡ್ಬೇಕು ಅಂತ ಇವಾಗ ಅವ್ರ ಮನೆಗೆ ಸ್ಕೆಚ್ ಹಾಕಿದ್ದಾರೆ ಇವಾಗ.
ಹಾ ಏನು, ಆ ಪ್ರೇಮ ಮನೆಗೆ ಹೋಗ್ತಿದ್ದಾಳ ಇವಾಗ? ಅಯ್ಯೋ ಅಯ್ಯೋ, ಅವರಿಬ್ರು ಅತ್ತೆ ಸೊಸಿ ಎಂತ ಚೆನ್ನಾಗಿದ್ದಾರೆ, ಅವ್ರ ಮನೆಯಿಂದ ಹಾಳು ಮಾಡ್ಬೇಕು ಅಂತ ಹೋಗ್ತಿದ್ದಾಳ. ಇವ್ ಗಿರ್ಜಿಗೆ ಏನ್ ತಗೊಂಡ್ ಹೊಡಿಬೇಕು ನೋಡು. ಹಾ, ಎಂತ ಬುದ್ಧಿ ಇಟ್ಟಾನೆ ಈ ದೇವ್ರ ಇವಳಿಗೆ.
ಹಾ ಅತ್ತೆ, ಅದು ಆಗಕ್ ಬಿಡಬಾರ್ದು. ನಾವು ಪ್ರೇಮ ಆಂಟಿ ಹತ್ರ ಮಾತಾಡ್ಬೇಕು ಅತ್ತೆ. ಅವರಿಬ್ರು ಅತ್ತೆ ಸೊಸೆ ಚೆನ್ನಾಗಿದ್ದಾರೆ, ಹಂಗೆ ಇರ್ಬೇಕು. ಇವ್ರ ಮೂರನೇವರಿಂದ ಅವರು ಹಾಳಾಗ್ಬಾರ್ದು. ನೋಡೋಣ ಅತ್ತೆ, ಇವತ್ತಾದಂದ್ರೆ ಹೋಗ್ ಬರ್ರಿ.
ಇಲ್ಲ, ನಾನಿರೋವರೆಗೂ ಅದು ಸಾಧ್ಯ ಇಲ್ಲ. ಯಾರನ್ನು ಈ ತರ ಮಾಡಕ್ ಬಿಡಲ್ಲ ನಾನು.
ಇವತ್ತು ಆದ್ರೆ ನೋಡ್ತೀನಿ, ಹೋಗಿ ಬರ್ತೀನಿ.
ಅಯ್ಯೋ ಅಮ್ಮ, ಇವತ್ತು ಅದೇ ಸಂಕ್ರಾಂತಿ ಹಬ್ಬ ಅಲ್ಲಮ್ಮ ನಾಳೆ. ಇವತ್ತೇ ಎಲ್ಲ ಮುಗಿಸ್ಕೊಂಬಿಡ್ರಿ, ನಾಳೆ ಎಲ್ಲಿಗಾದ್ರೂ ಹೋಗಿ ಬರ್ರಿ.
ಏನ್ರಿ ಹೋಗ್ ಬರ್ರಿ ಅಂತೀರಾ? ಹಾ, ನೀವು ಬರ್ಬೇಕು ಅಷ್ಟೇ, ನಾವೆಲ್ಲರೂ ಹೋಗ್ತಾ ಇದೀವಿ.
ನೋಡ್ತೀನಮ್ಮ. ಅಯ್ಯೋ, ನನಗೆ ಸಿಗದೇ ಒಂದಿನ ರಜಾ, ಅದರಲ್ಲೂ ರೆಸ್ಟ್ ಮಾಡಬೇಕು ಅಂತ ಅನ್ಕೋತೀವಿ ನಾವು. ನೀವು ಅಲ್ಲಿಗೂ ಕರ್ಕೊಂಡೋಗಿ ಸುಸ್ತು ಮಾಡಿ ಕರ್ಕೊಬರ್ತೀರ ಅಷ್ಟೇ ನಮಗೆ.
ಏನು ಆಗಲ್ಲ ಬರ್ರಿ. ಯಾವಾಗ ಹಬ್ಬಕ್ಕೆ ಒಂದ್ಸಲ ತಾನೇ ಸುಸ್ತಾಗೋದು, ಏನು ಆಗಲ್ಲ, ಆಮೇಲೆ ರೆಸ್ಟ್ ಮಾಡ್ಬೋದು. ನಾವೇನ್ ಅಲ್ಲೇ ಇರ್ತೀವ? ಇವತ್ತೊಂದಿನ, ನಾಳೆ ಒಂದೇ ದಿನ ಹೋಗೋದಲ್ವಾ?
ಹಾ, ಟ್ರಿಪ್ಪಿಗೆನಮ್ಮ? ಯಾವ ಕಡೆ ಹೋಗೋಣ?
ಅತ್ತೆ ಇಲ್ಲ, ಚಿತ್ರದುರ್ಗಕ್ಕೆ ಮಠಕ್ಕೆ ಹೋಗ್ಬೇಕು ಅಂತ ಆಸೆ ಆಗ್ತಿದೆ ಅತ್ತೆ. ಅವಾಗ ನೋಡಿದ್ದು ನಾನು ನಿಮ್ಮಗ, ಇವಾಗ ಅದೇ ಹೋಗ್ ಬರೋಣ ಅಂತ.
ಹಾ, ಮಟನಾ? ಚೆನ್ನಾಗಾತು ಬಿಡು, ನಾನು ನೋಡಿಲ್ಲ, ಹೋಗಿ ಬರೋಣ ಅಂತೆ ತಾ, ಎಲ್ಲಾರನ್ನೂ ಕರಿ ಹೋಗಿ ಬರೋಣ ಅಂತೆ.
ಸರಿ ತಗೋ, ಚಿತ್ರದುರ್ಗ ಮಠಕ್ಕಲ್ವಾ, ಹೋಗಿ ಬಂದ್ರೆ ಆಯ್ತು.
ಸರಿ ಅತ್ತೆ, ಇವಾಗ ಅದೇ ಅಡಿಗೆ ಮಾಡ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬರ್ರಿ.
ಹಾ ಸರಿನಮ್ಮ. ಪ್ರೇಮವ್ವ, ಪ್ರೇಮವ್ವ.
ಯಾರು?
ನಾನೇ ಕಮಲೆ.
ಹಾ ಕಮಲವ್ವ, ಬಾ ಒಳಗ, ಅಲ್ಲೇ ಯಾಕೆ ನಿಂತ್ಕೊಂಡಿ?
ಏನವ್ವ, ಆರಾಮದೀಯಾ?
ಓ ಕಮಲವ್ವ, ಆರಾಮದೀನಿ. ನೀನೆಲ್ಲ ಹೋಗಿದ್ದು? ಇಷ್ಟು ದಿನ ಕಾಂಡೇ ಇರ್ಲಿಲ್ಲಲ್ಲ. ಹಾ?
ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಡು. ಅದನ್ನೇ ನಾನು ಇದಕ್ಕೆ ಬಂದೆ ಅಂದ್ರೆ,
ಹಾ ಹೇಳ.
ಈಕಿ ಗಿರ್ಜಿನಾದ್ರೂ ಈ ಕಡೆ ಬಂದಿದ್ಲಾ?
ಹ್ಞೂ ಕಮಲವ್ವ, ಬಂದಿದ್ಲ. ಯಾಕ?
ಬಂದು ನಿನ್ ಸೊಸೆ ಬಗ್ಗೆ ಏನಾದ್ರು ಚಾಡಿ ಮಾತು ಏನಾದ್ರು ಹೇಳಿದ್ಲಾ?
ಅಯ್ಯ ದೇವ, ಓನೇ ಹೇಳಿದ್ಲು. ನಿನಗೇನ್ ಗೊತ್ತು? ನಿನ್ನ ಹತ್ರನೂ ಮಾತಾಡಿದಳ ನನ್ನ ಸೊಸಿ?
ಅಯ್ಯಯ್ಯ, ಹಂಗೇನು ಮಾತಾಡಿಲ್ಲವ್ವ ನಿನ್ ಸೊಸಿ, ಯಾರತ್ರನು ಏನು ಮಾತಾಡಿಲ್ಲ. ನೀನ್ ಆಕಿ ಗಿರ್ಜಿ ಮಾತು ನಂಬಡ. ಹಂಗೆ ನಂಬಿ ನಾನು ಮೋಸ ಹೋಗಿ ನನ್ನ ಸೊಸಿ ಬಗ್ಗೆ ಏನೇನೋ ಪಾಪ ಮಾತಾಡ್ಬಿಟ್ಟು ಅವಳ ಹತ್ರ ಜಗಳ ಮಾಡ್ಕೊಂಡು ಊರಿಗೆ ಹೋಗಿದ್ದೆ ನಾನು. ಅದೇ ಯಾಕೆ ಎಲ್ಲಿಗೆ ಹೋಗಿದ್ದೆ ಕಾಣ್ಲಿಲ್ಲ ಅಂದೆಲ್ಲ, ಇದ್ರ ಸಲುವಾಗಿನೇ ನನ್ನ ಹತ್ರ ಬಂದು ಗಿರ್ಜಿ ನನ್ನ ಸೊಸಿ ಬಗ್ಗೆ ಏನೇನೋ ಏನೇನೋ ಪಿಂಟ್ಲಿ ಇಟ್ಟು ನಮ್ಮಿಬ್ರು ದೂರ ಮಾಡಿದ್ಲು.
ಹಾ, ಏನ್ ಹೇಳಕತ್ತೀಯ ಕಮಲವ್ವ? ಅಯ್ಯೋ ದೇವ, ಹಂಗ ಸತ್ಯನ ಸುಳ್ಳು ಹಂಗ ತಲೆ ಮೇಲೆ ಹೊಡೆದರಂಗ ಹೇಳ್ತಾಳಲ್ಲ ಆಕಿ ಗಿರ್ಜಿ.
ಅಯ್ಯಯ್ಯ ಕೇಳ್ಚಿ, ಹಂಗೆ ನಂಬಿನೇ ನಾನು ಮನೆ ಬಿಟ್ಟು ಹೋಗಿದ್ದೆ ನನ್ನ ಸೊಸೆನ್ ಬಿಟ್ಟು ಪಾಪ. ಹಾ, ಈ ಸೊಸ್ತ್ರು ಪಾಪ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವು ಚೆನ್ನಾಗಿ ನೋಡ್ಕೊಂತವೆ. ಹಾ, ನಾನು ನನ್ನ ಸೊಸೆ ಚೆನ್ನಾಗಿ ನೋಡ್ಕೊಂತೀನಿ, ಅದಕ್ಕೆ ನನ್ನ ಸೊಸೆ ನನ್ನ ಚೆನ್ನಾಗಿ ನೋಡ್ಕೊಂತಾಳ. ನೀನು ಚೆನ್ನಾಗಿ ನೋಡ್ಕೊಂತೀನಿ, ಅದಕ್ಕೆ ನಿನ್ ಸೊಸೆ ನಿನ್ ಚೆನ್ನಾಗಿ ನೋಡ್ಕೊಂತಾಳ. ಆಕಿಗೆ ಹೊಟ್ಟಿ ಊರಿ, ಆಕಿ ನೆಟ್ಟು ನೋಡ್ಕೊಳಂಗಿಲ್ಲ, ಆ ಸೊಸಿನೂ ನೆಟ್ಟು ನೋಡ್ಕೊಳಂಗಿಲ್ಲ. ಅದಕ್ಕೆ ಇದ್ಬುದರೆಲ್ಲರೂ ಯಾರು ಚೆನ್ನಾಗಿರ್ಬಾರ್ದು ಅಂತ ಹೊಟ್ಟಿ ಊರಿ ಆಕಿಗೆ.
ನೋಡೆ ಹೆಂಗದಳ ಆಕಿ ಗಿರ್ಜಿ. ಯಪ್ಪ ದೇವ್ರೆ, ನಾನು ಎಂತ ಬೇಜಾರಾಗಿ ಕುತ್ಕೊಂಡಿದ್ದೆ ನೋಡು. ಯವ್ವ ಕಮಲವ್ವ, ಎಂತ ಒಳ್ಳೆ ಕೆಲಸ ಮಾಡ್ದೇವ ಬಂದು ಹೇಳ್ಬಿಟ್ಟು. ಹೌದು, ನಿನಗೇನ್ ಗೊತ್ತಾತು ಆಕಿ ಗಿರ್ಜಿಂಗ್ ಮಾಡಕತ್ತಾಳ ಅಂತ? ನನಗೆ ಸಂಸಾರ ಹಾಳು ಮಾಡಕತ್ತಾಳ ಅಂತ ನಿನಗೇನ್ ಗೊತ್ತಾತು?
ನನ್ನ ಸೊಸಿ ಯಾಕಿ ಮಾತಾಡ್ಕೊಳ್ಳೋದು ಕೇಳಿಸ್ಕೊಂಡಳ, ಕೇಳಿಸ್ಕೊಂಡು ವಿಡಿಯೋ ಮಾಡಿ ನನಗೆ ಕಳಿಸಿದ್ಲು. ಅವಾಗ ನನಗೆ ಹೇಳಿದ್ದಕ್ಕಿ.
ಅಯ್ಯ ಅಯ್ಯ ಅಯ್ಯ, ಬರ್ಲಿ ಇಡ ಆಕಿ. ಇನ್ನೊಂದ್ಸತಿ ಹಿಂಗ್ ನಮ್ಮ ಮನೆ ಇದ್ದ ನಮ್ಮ ಮನೆ ಆಚೆ ಹೋಗ್ಲಿ ಆಕಿ ಹಂಗಾರೆ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಯಪ್ಪ, ನನ್ ಬಂಗಾರದಂತ ಸೊಸಿ ಮೇಲೆ ಅನುಮಾನ ಪಟ್ಬಿಡ್ತಿದ್ನಲ್ಲಪ್ಪ. ಸದ್ಯ ನನ್ ಪುಣ್ಯಕ್ಕೆ ಏನು ಕೇಳಿಲ್ಲ ನನ್ನ ಸೊಸಿಗೆ. ಇಲ್ಲ ಅಂದಿದ್ರೆ ಪಾಪ ಅದು ಎಷ್ಟು ಬೇಜಾರಾಕಿತ್ತ ಏನ. ಇನ್ ಮುಂದೆ ನನ್ನ ಹೆಂಗ್ ನೋಡ್ಕೊಂತತ್ತ ಏನದು.
ಇಲ್ಲ ತಡಿ, ಗಿರ್ಜಿಗೆ ಬುದ್ಧಿ ಕಲಿಸ್ಲೇಬೇಕು ಪ್ರೇಮವ್ವ.
ನಡಿ, ಅದೇನು ಬುದ್ಧಿ ಕಲ್ಸನ್ ನಡಿ, ನಾನು ನಿನ್ ಜೊತೆಗಿರ್ತೀನಿ.
ಏನಿಲ್ಲ, ನಾವ್ ಹಿಂಗ ಟ್ರಿಪ್ಪಿಗೆ ಹೊಂಟಿವಿ ನಾಳೆ. ನೀನು ನಿನ್ ಸೊಸಿ ನಿನ್ ಮಕ್ಕಳು ಎಲ್ಲಾರು ಕರ್ಕೊಂಬಾ, ಆಕಿನೂ ಕರಿಯೋಣ ಗಿರ್ಜಿನ. ಅಲ್ಲೇ ಅಲ್ಲೇ ಚಂದ ಸುಳ್ಳು ಬಿಡೋಣ ಅವ್ರದ್ದು.
ಹಾ, ಅಂತೀಯ? ಸರಿ, ನಾವು ಎಲ್ಲಿಗಾರ ಹೋಗ್ಬೇಕಂತಿದ್ವಿ. ಸರಿ ಆಯ್ತು ತಗ, ಹೋಗೋಣ. ಎಲ್ಲರೂ ಟ್ರಿಪ್ಪಿಗೆ ಹೋಗಿ ಆಕೆ ಗಿರಿಜಿನ ಕರಿಯೋಣ. ಅಲ್ಲಿ ಐತಕಿ ಮಾರಿ ಹಬ್ಬ.